ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ನಿರ್ವಹಿಸುವ ನೌಕರರಿಗೆ ನಿವೃತ್ತಿ ಅಥವಾ ಮರಣ ಹೊಂದಿದರೆ ಅವರಿಗೆ ಪ್ರತಿ ತಿಂಗಳು ಕನಿಷ್ಠ 6000 ರೂಪಾಯಿ ಪಿಂಚಣಿ ವ್ಯವಸ್ಥೆ ಜಾರಿಗೆ ತರುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಸೋಮವಾರ ಸಿಐಟಿಯು ಕಾರ್ಯಕರ್ತರು ಚನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿ ಸಲ್ಲಿಸಿದರು.
CITU ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಗ್ರಾಮ ಪಂಚಾಯತಿ ನೌಕರರ 38,000 ವೇತನಕ್ಕಾಗಿ ನಮ್ಮ ಹೋರಾಟ. ಗ್ರಾಮ ಪಂಚಾಯತಿ ನೌಕರರ 38,000 ವೇತನಕ್ಕಾಗಿ ನಮ್ಮ ಹೋರಾಟ.
ಸ್ವಚ್ಛ ವಾಹಿನಿ ನೌಕರರಿಗೆ ತರಬೇತಿ ಪಡೆದ ಎಲ್ಲರಿಗೂ ಉದ್ಯೋಗ ನೀಡುವುದು, ಒಡಂಬಡಿಕೆ ಮತ್ತು ವಾರ್ಷಿಕ ನವೀಕರಣ ರದ್ದುಪಡಿಸಬೇಕು ಹಾಗೂ 15ನೇ ಹಣಕಾಸಿನ ವೇತನ ಪಾವತಿಸಿ ಪ್ರತಿಯೊಂದು ಪಂಚಾಯಿತಿಗೆ ಒಬ್ಬ ಚಾಲಕನನ್ನು ಪರಿಗಣಿಸಿ ₹15,000 ನೀಡಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಪಂಚಾಯಿತಿ ನೌಕರರ ಬೇಡಿಕೆಗಳನ್ನು ಇಟ್ಟುಕೊಂಡು ಕಳೆದ ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ ನಮ್ಮ ಯಾವುದೇ ಸಮಂಜಸವಾದಂತಹ ಬೇಡಿಕೆಗಳು ಈಡೇರದ ಕಾರಣ ಇವತ್ತು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಪಂಚಾಯಿತಿಗಳ ಮುಂದೆ ಮತ್ತು ಕಾರ್ಮಿಕ ಇಲಾಖೆಗಳ ಮುಂದೆ ಈ ರೀತಿ ಮುಷ್ಕರ ಮಾಡಿ ನಮ್ಮ ಬೇಡಿಕೆಗಳಿಗಾಗಿ ಒತ್ತಾಯಿಸಬೇಕನ್ನುವಂತ ಒಂದು ಕರೆ ಕೊಟ್ಟಿದ್ದರ ಭಾಗವಾಗಿ ಇವತ್ತು ಬೆಳಗಾಂ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಗ್ರಾಮ ಪಂಚಾಯತ್ ನೌಕರರು ತಮ್ಮ ಬೇಡಿಕೆಗಳಿಗಾಗಿ ಒತ್ತಾಯಿಸಿ ಇವತ್ತು ಜಿಲ್ಲಾ ಪಂಚಾಯತ್ಗೆ ಬಂದೀವಿ ನಾವು. ಏನು ಹಾಗೂ ಪ್ರಮುಖವಾದಂತಹ ಬೇಡಿಕೆ ಯಾವ್ದಪ್ಪ ಅಂತಂದ್ರೆ, ಇವತ್ತಿನ ಬೆಲೆ ಏರಿಕೆಗೆ ಅನುಗುಣವಾಗಿ ನಮಗೆ ಒಂದು ಕನಿಷ್ಠ ವೇತನ ನಿಗದಿ ಆಗಬೇಕು ಅಂತೇಳಿ. ಈಗಾಗಲೇ ಗ್ರಾಮ ಪಂಚಾಯತ್ ನೌಕರರು ಕನಿಷ್ಠ ವೇತನ ಕಾಯ್ದೆ ಒಳಗ ಅದಾರ. ಆದ್ರ ಪ್ರತಿ ವರ್ಷ DA ಮಾತ್ರ ಸಿಗ್ತೈತಿ. 5 ವರ್ಷಕ್ಕೊಮ್ಮೆ ಅವರ ಪೇಮೆಂಟ್ ರಿವೈಸ್ ಆಗ್ಬೇಕು, ಅಂದ್ರೆ ಪರಿಷ್ಕರಣೆ ಆಗ್ಬೇಕ. ಆದ್ರೆ ಯಾವುದೇ ರೀತಿಯಿಂದ 5 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಗ್ತಾ ಇಲ್ಲ. 2011ರಲ್ಲಿ ಪರಿಷ್ಕರಣೆ ಆಗಿದ್ದು ಬಿಟ್ರೆ 2016ರಲ್ಲಿ ಕೇವಲ 10% ರಿವೈಸ್ ಮಾಡಿದ್ರು ಅವರು. ಆ ನಂತರದಲ್ಲಿ ರಿವೈಸ್ ಮಾಡಿಲ್ಲ. ಇವತ್ತಿನ ಬೆಲೆ ಏರಿಕೆಗೆ ಆಧಾರದಲ್ಲಿ ನಮಗೆ ಕನಿಷ್ಠ ವೇತನ 38,000 ರೂಪಾಯಿ ನಿಗದಿ ಮಾಡಬೇಕನ್ನುವಂತ ನಿಟ್ಟಿನಲ್ಲಿ ನಾವು ಈಗಾಗಲೇ ಹಲವಾರು ಬಾರಿ ಹೋರಾಟ ಮಾಡಿ ಸರ್ಕಾರದ ಗಮನವನ್ನ ಸೆಳೆದೀವಿ ನಾವು. ಆಮೇಲೆ ಕಾರ್ಮಿಕ ಇಲಾಖೆಯ ಗಮನವನ್ನು ಸಹ ಸೆಳೆದೀವಿ. ನಾಳೆ ಅಡ್ವೈಸರ್ ಬೋರ್ಡ್ ಕಮಿಟಿ ಮೀಟಿಂಗ್ ಇದೆ ಬೆಂಗಳೂರಲ್ಲಿ. ನಾವು ಒತ್ತಾಯ ಮಾಡಾಕ್ತೀವಿ, ನಮಗೆ ಅತಿ ಕುಶಲರು, ಕುಶಲರು, ಅರೆ ಕುಶಲರು ಮತ್ತು ಕುಶಲರಲ್ಲದವರು ಅನ್ನುವಂತ ಕೆಟಗರಿಯನ್ನ ಮಾಡಿ ನಮಗೆ ಮಿನಿಮಮ್ 38,000 ರೂಪಾಯಿ, 30,000 ರೂಪಾಯಿ, 28,000 ರೂಪಾಯಿ, 26,000 ರೂಪಾಯಿ ಏನು ಕೆಟಗರಿ ಇದೆ ನಮಗೆ, ಆ ರೀತಿಯಲ್ಲಿ ನಮಗೆ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ. ಯಾಕಂದ್ರೆ ಬೆಲೆ ಏರಿಕೆ ಬಾಳಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತ ತರಕಾರಿ ಹಿಡ್ಕೊಂಡು ನಾವು ತಿನ್ನುವಂತ ಎಲ್ಲಾ ವಸ್ತುಗಳ ಬೆಲೆ ಏರಿಕೆಗಳು ಹೆಚ್ಚಿಗೆ ಆಗ್ಯಾವು. GST ಎಲ್ಲಾ ವಸ್ತುಗಳಿಗೆ GST ಹಾಕಾಕ್ತಾರ. ಹಿಂಗಾಗಿ ನಮಗೆ ಒಂದು ಕನಿಷ್ಠ ವೇತನ ನಿಗದಿ ಆಗಬೇಕು ಅಂತೇಳಿ ಒಂದು ಪ್ರಮುಖವಾದಂತಹ ಬೇಡಿಕೆ.
ಅಲ್ಲ, ಇನ್ನೊಂದಷ್ಟು ಮಂದಿಗೆ ನೇಮಕಾತಿ ಇನ್ನೊಂದಷ್ಟು ಮಂದಿ ಕೊಡ್ಬೇಕಂತ.
ಎರಡನೇ ಬೇಡಿಕೆ, ಅದು ಹೇಳ್ತೀನಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗಾಗಲೇ ಸ್ವಚ್ಛ ಭಾರತ ಮಷಿನ್ ಅನ್ನುವಂತ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ತಗೊಂಡ್ಬಂದು ಸ್ವಚ್ಛ ವಾಹಿನಿ ನೌಕರ ಅಂತೇಳಿ ಒಂದು ಹೊಸ ಹುದ್ದೆಯನ್ನ ಸೃಷ್ಟಿ ಮಾಡಿ ಸಂಜೀವಿನಿ ಒಕ್ಕೂಟದಿಂದ ಅವರಿಗೆ ನೇಮಕಾತಿ ಮಾಡ್ಕೊಂಡಾರ. ನೇಮಕಾತಿ ಮಾಡ್ಕೊಂಡ ಮಹಿಳೆಯರಿಗೆ ಡ್ರೈವಿಂಗ್ ಟ್ರೈನಿಂಗ್ ಕೊಟ್ಟಾರ, ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಟ್ರೈನಿಂಗ್ ಕೊಟ್ಟಾರ, ಆದ್ರೆ ಅವರಿಗೆ ಕೆಲಸ ಕೊಟ್ಟಿಲ್ಲ. ಆಮೇಲೆ ಕಸ ವಿಲೇವಾರಿ ಮಾಡ್ಲಿಕ್ಕೆ ಇಬ್ಬರಿಗೆ ಮೂರು ಮಂದಿ ತಗೋಬೇಕಂತ ಹೇಳ್ಯಾರ, ತಗೊಂಡಿಲ್ಲ. ಕೆಲವು ಮಂದಿ ತಗೊಂಡಾರೆ, ಕೆಲವೊಂದು ಕಡೆ ತಗೊಂಡಿಲ್ಲ. ಆಮೇಲೆ ಕೆಲವೊಂದ್ ಕಡೆ 1,000 ರೂಪಾಯಿ ಕೊಡ್ತಾರ, 2,000 ರೂಪಾಯಿ ಕೊಡ್ತಾರ, 3,000 ರೂಪಾಯಿ ಕೊಡ್ತಾರ. ನಮಗೆ ನಿಗದಿತವಾದಂತ ಒಂದು ವೇತನ ಫಿಕ್ಸ್ ಆಗಬೇಕು. ಯಾರಿಗೆ ಟ್ರೈನಿಂಗ್ ಕೊಟ್ಟಿರಿ ಅವ್ರಿಗೆಲ್ಲರಿಗೂ ಕೆಲಸ ಕೊಡಬೇಕು ಸ್ವಚ್ಛ ವಾಹಿನಿಯರಿಗೆ ಅನ್ನುವಂಥದ್ದು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ವಾಟರ್ಮನ್ಗಳ ಹುದ್ದೆಗಳು ತೆರವಾಗ್ಯಾವು, ಬಿಲ್ ಕಲೆಕ್ಟರ್ಗಳ ಹುದ್ದೆ ತೆರವಾಗ್ಯಾವು, ಕ್ಲರ್ಕ್ಗಳ ಹುದ್ದೆ ತೆರವಾಗ್ಯಾವು. ಅಲ್ಲೇನೈತಿ, ಆ ಹುದ್ದೆಗಳನ್ನ ತುಂಬ್ಕೋಬೇಕು.
ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚುವರಿಯಾಗಿ ಕಾರ್ಯನಿರ್ವಹಿಸುವ ಡಾಟಾ ಎಂಟ್ರಿ ಆಪರೇಟರ್ಗಳನ್ನು ನೇಮಕ ಮಾಡಿಕೊಂಡು ಮುಂದುವರಿಸಬೇಕು. ಅಲ್ಲದೆ ಈಗಾಗಲೇ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ನಿರ್ವಹಿಸುವ ನೌಕರರ ಕಂಪ್ಯೂಟರ್ ಜ್ಞಾನ ಮತ್ತು ವಿದ್ಯಾರ್ಹತೆ ಹೊಂದಿದ್ರೆ ಅವರಿಗೆ ಅವಕಾಶ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿಗಳಲ್ಲಿ ಕಾರ್ಯನಿರ್ವಹಿಸುವ ನೌಕರರಿಗೆ ವರ್ಗಾವಣೆಗೆ ಅವಕಾಶ ನೀಡಬೇಕು ಮತ್ತು ನೀರು ಗಂಟೆಗಳಿಗೆ ಮಲ್ಟಿಪರ್ಪಸ್ ಎದುರುವುದನ್ನು ಕೈಬಿಟ್ಟು ನಿರ್ದಿಷ್ಟವಾದ ಕೆಲಸಗಳನ್ನು ನಿಗದಿಪಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಜಿಎಂ ಜೈನೆ ಖಾನ್, ವೀರಭದ್ರ ಕಂಪ್ಲಿ, ಮಡ್ಯಪ್ಪ ಭಜಂತ್ರಿ, ದೀಪಕ್ ಬೋವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.